ಅಯೋಧ್ಯೆಯಲ್ಲೇ ರಾಮ ಮಂದಿರ ನಿರ್ಮಾಣ ಮಾಡಬೇಕೆಂಬ ವಿಚಾರಕ್ಕೆ ಸಂಬಂಧಿಸಿದಂತೆ ಹುಬ್ಬಳ್ಳಿಯಲ್ಲಿ ರಥಯಾತ್ರೆ ಕೈಗೊಂಡಿದ್ದ ವೇಳೆ ಕರಸೇವೆಯಲ್ಲಿ ಪಾಲ್ಗೊಂಡ ಹಿಂದೂ ಕಾರ್ಯಕರ್ತ ಶ್ರೀಕಾಂತ್ ಪೂಜಾರಿ ಎಂಬಾತನನ್ನು 30 ವರ್ಷಗಳ ನಂತರ ಕೇಸು ರೀ ಓಪನ್ ಮಾಡಿಸಿ ಬಂಧಿಸಿರುವುದು ಹಿಂದೂ ವಿರೋಧಿ. ಹಿಂದೂ ವಿರೋಧಿ ರಾಜ್ಯ ಸರ್ಕಾರ ಕೂಡಲೇ ಅವರನ್ನ ಬಿಡುಗಡೆ ಮಾಡಿ ರಾಜ್ಯದ ಜನರ ಕ್ಷಮೆ ಕೇಳಬೇಕೆಂದು ಒತ್ತಾಯಿಸಿ ಚಿಕ್ಕಬಳ್ಳಾಪುರ ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ಬಿಜೆಪಿ ಪ್ರಮುಖ ಮುಖಂಡರು ಹಾಗೂ ಕಾರ್ಯಕರ್ತರು ರಸ್ತೆ ತಡೆ ನಡೆಸಿ ಮಾನವ ಸರಪಳಿ ನಿರ್ಮಿಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ನಂತರ ಡಿಸಿ ಕಚೇರಿಗೆ ತೆರಳಿ ಮನವಿ ಪತ್ರ ಸಲ್ಲಿಸಿದರು. ಬಿಜೆಪಿ ಉಪಾಧ್ಯಕ್ಷ ಸಂದೀಪ್ ರೆಡ್ಡಿ ಪ್ರತಿಭಟನಾ ನಿರತರನ್ನ ಉದ್ದೇಶಿಸಿ ಮಾತನಾಡಿ, 30 ವರ್ಷಗಳ ಹಿಂದೆ ನಡೆದು ಮುಚ್ಚಿ ಹೋಗಿದ್ದ ಕೇಸನ್ನ ಸಿಎಂ ಸಿದ್ದರಾಮಯ್ಯ ರಿಓಪನ್ ಮಾಡಿಸಿ ಬಂಧಿಸುವ ಮೂಲಕ ರಾಜ್ಯದ ಹಿಂದೂಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸಿಎಂ ಆಗಲಿ ಡಿಸಿಎಂ ಆಗಲಿ ಹಿಂದೂಗಳನ್ನ ಕೆಣಕಿದ್ರೆ ಏನಾಗುತ್ತೆ ಅಂತ ಮುಂದಿನ ಚುನಾವಣೆಗಳಲ್ಲಿ ತೋರಿಸ್ತೇವೆ ಎಂದಿದ್ದಾರೆ.
ಸುಮಾರು 31 ವರ್ಷ ಹಿಂದೆ ಕರಸೇವಕರು ಏನು ಕೆಲಸ ಮಾಡಿದ್ರು, ಯಾವತ್ತು ಅವತ್ತು ಕೆಲಸ ಮಾಡಿದಂಥ ಅಮಾಯಕ ಕರಸೇವಕರು ಅವರೇನೋ ತಮ್ಮ ದೈನಂದಿನ ಜೀವನಗಳಲ್ಲಿ ತೊಡ್ಕೊಂಡಿರುವಂತಹ ಕರಸೇವಕರನ್ನ ಇವತ್ತು ಅರೆಸ್ಟ್ ಮಾಡೋ ಅಂಥ ಕೆಲಸ, ಅವರಿಗೆ ಕಿರುಕುಳ ಕೊಡುವಂಥ ಕೆಲಸ ನಡೀತಾ ಇದೆ. ಅವರು ಕರಸೇವಕರು ಯಾವತ್ತೂ ಅವರು ಒಂಟಿ ಅಲ್ಲ, ನಾವು ಇಡೀ ಕರ್ನಾಟಕ, ಇಡೀ ಭಾರತದ ಹಿಂದೂಗಳೆಲ್ಲ ಅವ್ರ ಜೊತೆ ನಿಂತಿದ್ದೀವಿ.
ಬಾಗೇಪಲ್ಲಿ ಮುಖಂಡ ಮುನಿರಾಜು ಮಾತನಾಡಿ, ಹಿಂದೂ ಧರ್ಮದಲ್ಲಿ ಹಿಂದುಳಿದ ಜನಾಂಗದಲ್ಲಿ ಹುಟ್ಟಿರುವ ಸಿಎಂ ಸಿದ್ದರಾಮಯ್ಯನಿಗೆ ಅವರ ಅಪ್ಪ ಅಮ್ಮ ಆ ಹೆಸರು ಹೇಗೆ ಇಟ್ಟರೋ ಗೊತ್ತಿಲ್ಲ. ಆತ ಎಲ್ಲ ಹಿಂದೂ ವಿರೋಧಿ ಕೆಲಸಗಳನ್ನೇ ಮಾಡ್ತಾನೆ. ನಾನೇ ರಾಮ, ಅಯೋಧ್ಯ ರಾಮದೇವರ ಗುಡಿಗೆ ನಾನೇಕೆ ಹಣ ಕೊಡಲಿ ಎಂದು ಉದ್ಗರಿಸಿದ ಸಿದ್ದರಾಮಯ್ಯ ಈಗ ಅಯೋಧ್ಯೆಗೆ ನನ್ನ ಕರೆದಿಲ್ಲ ಅಂತ ಬೊಗಳೆ ಬಿಡುತ್ತಿದ್ದಾರೆ. ಸಿದ್ದರಾಮಯ್ಯ ಹೆಸರು ಬದಲಾಯಿಸಿಕೊಂಡು ಸಿದ್ದರಾಮುಲ್ಲಾ ಖಾನ್ ಎಂದು ಇಟ್ಟುಕೊಳ್ಳಲಿ ಎಂದು ಲೇವಡಿ ಮಾಡಿದರು.
ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಮತ್ತು ಪರಮೇಶ್ವರ್ ಅವರು, ಹೋಮ್ ಮಿನಿಸ್ಟ್ರು, ಇವರೆಲ್ಲ ಕೂಡ ಒಂದು ಸಂಚನ್ನ ಹೂಡಿ 31 ವರ್ಷಗಳ ಹಿಂದಿನ ಒಂದು ಕೇಸನ್ನು ರಿಓಪನ್ ಮಾಡಿ ಶ್ರೀಕಾಂತ್ ಪೂಜಾರಿ ಅನ್ನೋ ಒಬ್ಬ ಕರಸೇವಕರನ್ನ ನಮ್ಮ ಹಿಂದೂ ಕಾರ್ಯಕರ್ತರಿಗೆ ಭಯ ಇಡ್ಸಕ್ಕೆ ಏನು ಹುನ್ನಾರ ನಡೆಸಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಇವ್ರ ಹೆಸರಲ್ಲಿ ಇವ್ರ ಅಪ್ಪ ಹೆಂಗಿಟ್ರೋ ಗೊತ್ತಿಲ್ಲ ನನಗೆ ಸಿದ್ದರಾಮಯ್ಯ ಅಂತ. ಏನಾನ ಇದು ಸಿದ್ದರಾಮುಲ್ಲಾ ಖಾನ್ ಅಂತ ಇಟ್ಟಿದ್ರೆ ಚೆನ್ನಾಗಿರ್ತಾ ಏನೋ ಇವ್ರಿಗೆ ಸಿದ್ದರಾಮಯ್ಯ.
ಪ್ರತಿಭಟನೆಯಲ್ಲಿ ಮುಖಂಡರಾದ ಕೆವಿ ನಾಗರಾಜ್, ಶಿಡ್ಲಘಟ್ಟ ಮುಖಂಡ ಸಿಕಲ್ ರಾಮಚಂದ್ರಗೌಡ, ಚಿಂತಾಮಣಿ ವೇಣುಗೋಪಾಲ್, ಮಾಜಿ ಶಾಸಕ ಎಂ ರಾಜಣ್ಣ, ಶೋಭಾ ಸೇರಿದಂತೆ ಇತರರು ಹಾಜರಿದ್ದರು. ಕ್ಯಾಮರಾಮನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.